ತಾಲೂಕು ಸರ್ಕಾರಿ ಪ್ರಾಥಮಿಕ ಸಹಕಾರಿ ಪತ್ತಿನ ಸಂಘ ಮತ್ತು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇಂಡಿ ಘಟಕದ ನೂತನ ಕಟ್ಟಡಗಳ ಉದ್ಘಾಟನೆ ಹಾಗೂ ತಾಲೂಕು ಮಟ್ಟದ ಶೈಕ್ಷಣಿಕ ಸಮ್ಮೇಳನ ಇಂಡಿ ಪಟ್ಟಣದ ಸಿಂದಗಿ ರಸ್ತೆಯ ಮಲ್ಲಯ್ಯನ ಗುಡಿಯಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಪಾಲ್ಗೊಂಡಿದ್ದರು. ಸಿದ್ದರಾಮಯ್ಯನವರು 2016ರಲ್ಲಿ ಮುಖ್ಯಮಂತ್ರಿಗಳಾಗಿದ್ದಾಗ ಕರ್ನಾಟಕ ರಾಜ್ಯದ ಶಿಕ್ಷಕರಿಗೆ 30%ರಷ್ಟು ವೇತನ ಹೆಚ್ಚಳದ ಮೂಲಕ ಪ್ರತಿ ವರ್ಷ 10,000 ಕೋಟಿ ರೂಪಾಯಿ ನೀಡುವ ಮೂಲಕ ವೇತನವನ್ನು ಹೆಚ್ಚಿಸಿದ್ದಾರೆ. ದೇಶದ ಎಲ್ಲ ರಂಗದಲ್ಲಿಯೂ ಸಹಕಾರಿ ಸಂಘಗಳು ಯಶಸ್ಸು ಕಂಡಿವೆ ಎಂದು ಶಾಸಕ ಯಶವಂತರಾಯಗೌಡ ಪಾಟೀಲ್ ಹೇಳಿದರು.
ಈ ಸಭೆಯ ಪ್ರಾರಂಭದಲ್ಲಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿದವರು ಕೆಲವು ಹಿರಿಯ ಜೀವಗಳನ್ನು ಸ್ಮರಿಸಿದರು. ಒಂದು 100 ವರ್ಷ, 104 ವರ್ಷಗಳ ಹಿಂದೆ ಇದು ಪ್ರಾರಂಭಗೊಂಡದ್ದು. ಸೊ ಅವ್ರನ್ನ ನೆನಪಿಸಬೇಕಾಗ್ತದೆ. ನಾವು ಈ ಶತಮಾನೋತ್ಸವ ಮಾಡ್ತೀವಿ ಅಂದ್ರೆ ಅವರ ನಟ ಆ ಸಸಿಗಾಗಿ, ಅದರ ನೆನಪಿಗೋಸ್ಕರ ಈ ಕಾರ್ಯಕ್ರಮದ ಆಯೋಜನೆ ಇದೆ. ಅವತ್ತು ಬಹಳ ಸಣ್ಣ ಸಂಘಟನೆ ಆಗಿರ್ಬೋದು, 100ರ ಸಂಭ್ರಮದಲ್ಲಿದೆ, ಇಂಥ ಒಂದು ಭವ್ಯ ಕಟ್ಟಡ ಇದೆ. ಎಲ್ಲಕ್ಕಿಂತ ಲಕ್ಷಾಂತರ ಸಾವಿರಾರು ಶಿಕ್ಷಕರ ಬದುಕಿಗೆ ಹೊಸ ಸ್ವರೂಪವನ್ನು ನೀಡಿದೆ. ಈ ಭಾಗದ ಹೆಸರು ರಾಜ್ಯದಲ್ಲಿ ಗಮನ ಸೆಳೆದಿದೆ ಅಂತ ಎಲ್ಲರೂ ಯಾರು ಶ್ರಮಿಸಿದ್ದಾರೆ, ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಶತಮಾನೋತ್ಸವ ಸಮಾರಂಭದಲ್ಲಿ ಈ ಸಂಘದಲ್ಲಿ ಯಾರು ಕ್ರಿಯಾಶೀಲತೆಯಿಂದ ತಮ್ಮ ಕಾರ್ಯವನ್ನು ಮಾಡಿದ್ದಾರೆ, ನಾನು ಅವರಿಗೆ ವಿಶೇಷವಾದಂತಹ ಅಭಿನಂದನೆಗಳು. ಕೆಲವು ಹಿರಿಯ ಜೀವನ ಇಲ್ಲಿ ಕರೆಸಿದೆ, ಅವ್ರನ್ನ ಸುಮ್ಮನೆ ನೀವು ಗಮನಿಸಬೇಕು. ಇವರೆಲ್ಲ ಎಂಥ ವಿಮರ್ಶಕರಿದ್ರು ಅಂದ್ರೆ ದೊಡ್ಡ ವಿಮರ್ಶಕರು ಇವರು ಎಲ್ಲರೂ. ಅವ್ರದೇ ಆದಂಥ ಸೇವಾ ಮನೋಭಾವನೆಯಿಂದ ಇವತ್ತು ಈ ಭಾಗದ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ಶ್ರಮಿಸಿದವರು ಇದ್ದಾರೆ. ಅವ್ರನ್ನ ಸನ್ಮಾನಿಸ್ತಕ್ಕಂಥ ಕಾರ್ಯ ನೀವು ಮಾಡಿರ್ಬೋದು. ಇಡೀ ಪ್ರಪಂಚಕ್ಕೆ ಕೋಆಪರೇಟಿವ್ ಮೂವ್ಮೆಂಟ್ ಏನು ಅನ್ನೋದನ್ನ ತೋರಿಸಿಕೊಟ್ಟಿರ್ತಕ್ಕಂಥ ಈ ದೇಶದಲ್ಲಿ ಕೆಲವೇ ಕೆಲವರಲ್ಲಿ ಡಾಕ್ಟರ್ ಕುರಿಯನ್ ಅವರು. ನೀವೆಲ್ಲ ನೋಡಿರ್ಬೋದು ಅಮೂಲ್ ಮಿಲ್ಕ್. ಬಹುತೇಕ ಈಗೆಲ್ಲ ಬಹಳ ಕಂಪನಿ ಬಂದವು. ನಾವೆಲ್ಲ ಸಣ್ಣವರಿದ್ದಾಗ ಮಿಲ್ಕ್ ಅಮೂಲ್ ಪೌಡರ್ ಅದನ್ನ ನೋಡಿದ್ರಿ ಅಂದ್ರೆ ಆ ದೊಡ್ಡ ಸಾಧನೆಯನ್ನ ಇವತ್ತು ಡೆನ್ಮಾರ್ಕ್ದಂಥವ್ರು ಅದೆಲ್ಲ ಹಾಲು ಅತಿ ಹೆಚ್ಚು ಪ್ರಪಂಚದಲ್ಲಿ ಉತ್ಪಾದನೆ ಮಾಡ್ತಾ ಇದ್ರು ಸಹಿತ ಇವತ್ತು ಭಾರತ ದೊಡ್ಡ ಸಾಧನೆಯನ್ನು ಮಾಡ್ತಾ ಇದೆ. ಅದಕ್ಕೆ ಭದ್ರ ಬುನಾದಿ ಯಾರು ಹಾಕಿದ್ರು ಅಂದ್ರೆ ಡಾಕ್ಟರ್ ಕುರಿಯನ್ ಅವರು. ಅದಕ್ಕಾಗಿ ಇಂಥವ್ರನ್ನ ನೆನಪಿಸ್ಕೋಬೇಕಾಗ್ತದೆ. ಇವತ್ತಿನ ಶುಗರ್ ಫ್ಯಾಕ್ಟರಿ ಬಗ್ಗೆ ಈಗ ತಾನೇ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಅವತ್ತಿನ ಮತ್ತು ಇವತ್ತಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಸಹಾಯದಿಂದ ಅದೊಂದು ಕೋಆಪರೇಟಿವ್ ಮೂವ್ಮೆಂಟ್ ಇಲ್ಲಿ ಮಾಡಿದೀವಿ. ಆದ್ರೆ ನಾವು ಹಾಗೆ ನಂದಿ ಸಕ್ಕರೆ ಕಾರ್ಖಾನೆ ಆಗಿರ್ಬೋದು, ಅನೇಕ ಸಕ್ಕರೆ ಕಾರ್ಖಾನೆಗಳನ್ನು ಈ ಕಡೆ ಕಾಡಾದಿಯವರಾಗಿರ್ಬೋದು, ಆ ಕಡೆ BT ಪಾಟೀಲ್ರಾಗಿರ್ಬೋದು, ಇವರೆಲ್ಲರನ್ನ ನೆನಪಿಸ್ಕೋಬೇಕಾಗ್ತದೆ. ಕೋಆಪರೇಟಿವ್ ಮೂವ್ಮೆಂಟ್ ಬರೀ ಒಂದೇ ರಂಗದಲ್ಲೆಲ್ಲ, ಬಹಳ ರಂಗದಲ್ಲಿ ಇವತ್ತು ವಸಂತ ಹಾಸನದ ಮೂಲಕ ಆಗಲಿ, ವ್ಯಸನ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ಚಿಂತನೆಯಲ್ಲಿ ನಾನು ಕೆಲವೇ ಕೆಲವು ಕಂಡ ಮಠಾಧೀಶರುಗಳಲ್ಲಿ ಅದು ತರಳುಬಾಳಿನ ಏನೋ ಒಂದು ದೊಡ್ಡ ಪರಂಪರೆ ಇದೆ. ಗಾಂಧೀಜಿಯ ತತ್ವಾದರ್ಶಗಳನ್ನ ಪಾಲನೆ ಮಾಡ್ತಕ್ಕಂಥ, ವ್ಯಸನ ಮುಕ್ತ ಸಮಾಜ ಚಿಂತನೆಯನ್ನ ಮಾಡ್ತಕ್ಕಂಥ ಕೆಲವು ಸ್ವಾಮೀಜಿಗಳಲ್ಲಿ ಇವತ್ತು ಅಮೃತಾನಂದ ಸ್ವಾಮಿಗಳನ್ನ ನಾವು ಕಾಣ್ತಾ ಇದ್ದೀವಿ. ಹಾಗೆ ಸ್ವಾಮಿ ವಿವೇಕಾನಂದರನ್ನ ನಾವು ಇವತ್ತು ನೆನಪಿಸ್ಕೋತೀವಿ. ಬಹಳ ಸಣ್ಣ ವಯಸ್ಸಿನಲ್ಲಿ ದೊಡ್ಡ ಸಾಧನೆಯನ್ನು ಮಾಡಿ ಹೋದವರು, ಇಡೀ ಪ್ರಪಂಚದ ಗಮನವನ್ನು ಸೆಳೆದವರು. ಸೊ ಇಂಥವ್ರು ಆ ಸಾಲಿನಲ್ಲಿ ಸೇರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳ ಆದರ್ಶ ವಿಚಾರಧಾರೆಗಳನ್ನ ನಮ್ಮೆಲ್ಲರ ಮೇಲೂ ಸಹಿತ ಪ್ರಭಾವ ಇದೆ. ಅವ್ರನ್ನ ಸ್ಮರಿಸ್ಕೋಬೇಕಾಗ್ತದೆ, ಅವ್ರನ್ನ ನೆನಪಿಸ್ಕೋಬೇಕಾಗ್ತದೆ. ಆಗಾಗ ಸಂದರ್ಭಗಳು ಚರ್ಚೆಗೂ ಸಹಿತ ಒಳಪಡ್ತವೆ. ಇತ್ತೀಚೆಗೆ ಅವರ ಹೆಸರುಗಳನ್ನ ಇಡೋದು ಬೇಡ ಅಂತಕ್ಕಂಥ ಚಿಂತನೆಗಳನ್ನ ಈ ಜಿಲ್ಲೆಯಲ್ಲಿ ನಡೀತಾ ಇವೆ. ಅದು ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ನಾವೆಲ್ಲ ನೆನ್ಪಿಟ್ಕೋಬೇಕಾಗ್ತದೆ. ಇವತ್ತು ಬಸನಗೌಡರು ಅಂತವರು ಒಂದು ಹಾಸ್ಪಿಟಲ್ಗೆ ಹೆಸರಿಟ್ಟಿದ್ದಾರೆ, BLD ಸಂಸ್ಥೆಯವರ ಹೆಸರನ್ನ ಬಳಕೆ ಮಾಡಿದ್ದಾರೆ. ನಾನು ಇಂಡಿಯಲ್ಲಿ ಒಂದು ಮೆಗಾ ಮಾರ್ಕೆಟ್ ಕಟ್ಲಿಕ್ಕೆ ಯೂಸ್ ಮಾಡಿದ್ದೀನಿ. ಅವರ ಸ್ವಂತತೆಯಿಂದ ಅದನ್ನು ಉಪಯೋಗಿಸ್ ಮಾಡೋದು ಯಾರು ಮಾಡ್ತಾರೆ? ಸಿದ್ದೇಶ್ವರ ಅಪ್ಪಗಳು ಸ್ವಂತಕ್ಕೆ ಮನಸ್ಸಿಗೆ ಇರಲಿಲ್ಲ ನನ್ನ ಹೆಸರು ಎಲ್ಲಿ ಬರಬಾರ್ದು ಅಂತ ಹೇಳಿ. ಅವ್ರನ್ನ ಪ್ರೀತಿಸ್ತಕ್ಕಂಥ, ಗೌರವಿಸ್ತಕ್ಕಂಥವ್ರು ಅವರ ಹೆಸರು ನನ್ನ ಮನೆಯಾಗಿನ ನನ್ನ ಕುಟುಂಬದ ಹೆಸರು ಇಡಬೇಕು ಅಂತಕ್ಕಂಥ ಚಿಂತನೆ ಮಾಡಿದ್ರೆ ಬ್ಯಾಡ ಅಂತಕ್ಕಂಥ ಆ ನೈತಿಕ ಹಕ್ಕು ಯಾರಿಗೆ ಇದೆ ಅಂತಕ್ಕಂಥ ಮಾತನ್ನ ನಾವೆಲ್ಲ ನೆನಪು ಮಾಡ್ಕೋಬೇಕಾಗ್ತದೆ. ಅಂತವ್ರ ಆದರ್ಶತನ ಆ ಹೆಸರಿನಲ್ಲಿ ಕಾಣಬೇಕಾಗ್ತದೆ ನಾವು. ನಾನು ಅದಕ್ಕಾಗಿ ಅನೇಕ ಸಂದರ್ಭದಲ್ಲಿ ಅವರ ಹೆಸರಿನ ಮುಖಾಂತರ ಚಿಂತನೆಗಳನ್ನು ನಡಿಬೇಕು ಅಂದ್ರೆ ಆದರ್ಶ ನಮ್ಮ ಮಧ್ಯದಲ್ಲಿ ಉಳಿತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವರ ವೈಯಕ್ತಿಕ ಆಸೆ ಇತ್ತು, ನನ್ನ ಹೆಸರು ಎಲ್ಲಿ ಬರಬಾರ್ದು, ನನ್ನ ಕುರು ಸಹಿತ ಎಲ್ಲಿ ಯಾರ ಜೊತೆ ಹಂಚ್ಕೋಬಾರ್ದಕ್ಕಂಥ ಆ ವಿಶಾಲ ಮನೋಭಾವನೆ ಅವ್ರದ್ದಾಗಿತ್ತು.
ಇನ್ನು ದಿವ್ಯ ಸಾನ್ನಿಧ್ಯವನ್ನ ಅಮೃತಾನಂದ ಮಹಾಸ್ವಾಮಿಗಳು ವಹಿಸಿದರು. ಶಿಕ್ಷಕರ ಸಂಘದ ರಾಷ್ಟ್ರ ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಶೇಖರ ನುಗ್ಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ TS Alagura, SR Nadagaddi, Javida Momina, ಗಣ್ಯರಾದ ಅಣ್ಣಪ್ಪ ಸಾಹುಕಾರ ಕೈನೋರ, ಶ್ರೀಮಂತ ಇಂಡಿ, ಚನ್ನಮಲ್ಲಪ್ಪ ಚನ್ನಗೊಂಡ ಸೇರಿದಂತೆ ರಾಜ್ಯ, ಜಿಲ್ಲೆ, ತಾಲೂಕು ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ವಿವಿಧ ಗ್ರಾಮಗಳ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.